Welcome to my channel #SuvarnaPanchayathi. ನಾನು ನಿಮ್ಮ ಆನಂದ್ ರೆಡ್ಡಿ. ಇವತ್ತು ದೊಡ್ಡಬಳ್ಳಾಪುರದಿಂದ ಧರ್ಮಸ್ಥಳಕ್ಕೆ ಭಕ್ತಾದಿಗಳು ಕಾರಲ್ಲಿ ಹೊರಟಿದ್ದಾರೆ. ಶಾಸಕ ಧೀರಾಜ್ ಮುನ್ರಾಜ್ ಅವರ ಸಾರಥ್ಯದಲ್ಲಿ ಸುಮಾರು 200 ಕಾರುಗಳಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನಿಂದ BJP ಕಾರ್ಯಕರ್ತರು, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತರು, ಹಿಂದೂಪರ ಸಂಘಟನೆಯವರು ಮತ್ತು ವೀರೇಂದ್ರ ಹೆಗ್ಗಡೆ ಅಭಿಮಾನಿಗಳು ಇವರೆಲ್ಲರೂ ಸೇರಿ ಕಾರುಗಳಲ್ಲಿ ಯಾತ್ರೆ ಆರಂಭಿಸಿದ್ದಾರೆ. ಇವತ್ತು ಬೆಳಗ್ಗೆ 7 ಗಂಟೆಗೆ ದೊಡ್ಡಬಳ್ಳಾಪುರ ನಗರ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಇರ್ತಕ್ಕಂಥ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಪೂಜೆ ಸಲ್ಲಿಸಿದ ನಂತರ ಕಾರುಗಳಲ್ಲಿ ಇಲ್ಲಿಂದ ಹೊರಟಿದ್ದಾರೆ ದೇವಸ್ಥಾನದಿಂದ. ಇಲ್ಲಿ ಸುಮಾರು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಭಕ್ತಾದಿಗಳು, ಶಾಸಕರು ಎಲ್ಲರೂ ಪೂಜೆ ಸಲ್ಲಿಸಿ ಪೂಜೆ ಮುಖಾಂತರ ಹೊರಟರು. ದೊಡ್ಡಬಳ್ಳಾಪುರ ನಗರದಿಂದನೇ ಕಾರುಗಳು ಹೊರಟವು. ಮತ್ತು ಮಧುರೆ ಮತ್ತು ಬೆಳವಂಗ್ಲ ಶಾಸಕನವರು ದೊಡ್ಡಬೆಳವಂಗ್ಲಲ್ಲಿ ಶಾಸಕರ ಹಿಂದೆ ಫಾಲೋ ಆಗಿ ಹೊರಟಿದ್ದಾರೆ. ಈ ಹೊರಟಿರೋ ಕಾರ್ಯಕ್ರಮ ಏನು ಅಂತಂದರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಅಪಪ್ರಚಾರ ಮಾಡಿದ್ರಲ್ಲ ಇತ್ತೀಚೆಗೆ, ಸುಮಾರು ಹೆಣಗಳೈತೆ, ಅದೈತೆ, ಇದೈತೆ, ಏನೇನೋ ಹೇಳಿ ಅಪಪ್ರಚಾರ ಮಾಡಿದ್ದಾರೆ ನಮ್ಮ ಹಿಂದೂ ದೇವಸ್ಥಾನದ ಬಗ್ಗೆ. ಅದನ್ನು ವಿರೋಧಿಸಿ ಶಾಸಕರು ಅವರ ಸಾರಥ್ಯದಲ್ಲಿ 200 ಕಾರುಗಳಲ್ಲಿ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ. ಇವತ್ತು ಸೋಮವಾರ ಧರ್ಮಸ್ಥಳಕ್ಕೆ ದಾಬಸ್ಪೇಟೆಗೆ ಹೋಗಿ ದಾಬಸ್ಪೇಟೆಯಿಂದ ಹೊರಟಿರ್ತಕ್ಕಂಥದ್ದು. ಇವರು ಸಾಯಂಕಾಲ 3:30 4 ಗಂಟೆಗೆ ಧರ್ಮಸ್ಥಳ ಸೇರ್ಕೊಂತಾರೆ. ಅಲ್ಲಿ ವೀರೇಂದ್ರ ಹೆಗ್ಡೆ ಅವರನ್ನು ಭೇಟಿ ಆಗ್ತಾರೆ. ವೀರೇಂದ್ರ ಹೆಗ್ಡೆ ಅವರನ್ನು ಭೇಟಿ ಆದ ನಂತರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿ ಈ ಅಪಪ್ರಚಾರ ಮಾಡಿದ ವ್ಯಕ್ತಿಗಳು, ಈ ದುಷ್ಟಶಕ್ತಿಗಳ ವಿರುದ್ಧ ಇವರು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಪಾದಯಾತ್ರೆ 100% ಸಕ್ಸಸ್ ಆಗಿದೆ. ಯಾತಕ್ಕೆ ಅಂತಂದರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಿಂದ ಕೂಡ 200 ಕಾರುಗಳಲ್ಲಿ ಸುಮಾರು ಒಂದು 2000 ಜನ ಹೋಗಿದ್ದಾರೆ. ಆಜುಬಾಜು ಒಂದು 2000 ಜನ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. 2000 ಜನ ಅಲ್ಲಿಗೆ ಧರ್ಮಸ್ಥಳಕ್ಕೂ ಸಾಯಂಕಾಲ 4 ಗಂಟೆಗೆ ಸೇರ್ತಾರೆ. ಮಧ್ಯದಲ್ಲಿ ಟಿಫನ್ನು ಮತ್ತು ಮಧ್ಯಾಹ್ನದ ಊಟ ವ್ಯವಸ್ಥೆಯನ್ನು ಶಾಸಕರು ಧೀರಾಜ್ ಮುನ್ರಾಜ್ ಅವರು ಇವರಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಎಲ್ಲ ಕೂಡ ಈ BJP ಮತ್ತು ಹಿಂದೂ ಪರ ಸಂಘಟನೆ ಮತ್ತು ಧರ್ಮಸ್ಥಳ ಮಂಜುನಾಥ ಭಕ್ತಾದಿಗಳು ಮತ್ತು ವೀರೇಂದ್ರ ಹೆಗ್ಗಡೆ ಅಭಿಮಾನಿಗಳು ಮಾಡಿರ್ತಕ್ಕಂಥ ಈ ಪಾದಯಾತ್ರೆ ಯಶಸ್ವಿ ಆಗಬೇಕು. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಧರ್ಮಸ್ಥಳ ಯಾತ್ರೆಗೆ, ಅಣ್ಣಪ್ಪ ಸ್ವಾಮಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಎಲ್ಲಾರ್ಗು ಕಳಿಸ್ತಾರೆ ಈಗ ಗ್ರೂಪಲ್ಲೆಲ್ಲ ಹಾಕ್ತಾರೆ. ಎಲ್ಲಿ ಟಿಫನ್ ಲೊಕೇಶನ್? ಶಾರ್ಕು ಶಾರ್ಕ್ ಎಲ್ಲ ಚೆನ್ನಾಗಿ.